Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎಚ್ಚರಿಕೆ ಎಚ್ಚರಿಕೆ ಅನ್ನುವಂಥ ಒಂದು ನಿಮಗೆ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಯಾಕಂತಂದರೆ ನಮ್ಮ ಸ್ನೇಹಿತರೊಬ್ಬರು ವರ್ಕ್ ಫ್ರಮ್ ಹೋಮು ಕೆಲಸನ ಒನ್ ಇಯರ್ ಹಿಂದೆಯೇ ಅವರು ಮಾಡಿದ್ರಂತೆ. ಬಟ್ ನಿನ್ನೆ ಅವ್ರಿಗೆ ಒಂದು ಸ್ಕ್ಯಾಮ್ ಕಾಲ್ ಆಗಿದೆ. ಅದರಿಂದ ಅವರು ಹತ್ತು ಸಾವಿರ ರೂಪಾಯಿಗಳನ್ನ ಕಳ್ಕೊಂಡಿದ್ದಾರೆ. ಅದು ಯಾವ್ಯಾವ ರೀತಿಯಾಗಿ ಸ್ಟೆಪ್ಪನ್ನು ಅವರು ಮಾಡಿ ಇವ್ರ ಕೈಯಿಂದ ದುಡ್ಡನ್ನು ಹಾಕಿಸ್ಕೊಂಡಿದ್ದಾರೆ ಅನ್ನೋದನ್ನು ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅವರು ತುಂಬ ರಿಕ್ವೆಸ್ಟನ್ನು ಮಾಡ್ಕೊಂಡಿದ್ದಾರೆ. ಯಾಕಂತಂದರೆ ನನ್ನ ರೀತಿ ಯಾರೂ ಕೂಡ ಮೋಸ ಹೋಗಬಾರ್ದು, ಯಾವ ರೀತಿಯಾಗಿ ಅವರು ಚೆನ್ನಾಗಿ ಮಾತಾಡಿಕೊಂಡು ಯಾಮಾರಿಸಿದ್ದಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ತುಂಬ ಜನ ವರ್ಕ್ ಫ್ರಮ್ ಹೋಮ್ ಅಂಥೇಳಿ ಮುಂಜಾನೆ ಹಣ ಕಟ್ಟಿಸ್ಕೊಳ್ತಾರೆ. ಅವ್ರಿಗೆ ಒನ್ ಇಯರ್ ಬ್ಯಾಕ್ ಕೂಡ ಇದೇ ರೀತಿಯಲ್ಲಿ ವರ್ಕ್ ಫ್ರಮ್ ಹೋಮ್ ಕೆಲಸ ಕೊಡ್ತೀವಿ ಅಂಥೇಳಿ ಐದು ಸಾವಿರ ರೂಪಾಯಿಗಳನ್ನ ಕಟ್ಟಿಸ್ಕೊಂಡಿದ್ರು. ಆ ಐದು ಸಾವಿರ ರೂಪಾಯಿಯಿಂದ ಇವಾಗ ಮತ್ತೆ ಅವ್ರದ್ದು ಹತ್ತು ಸಾವಿರ ರೂಪಾಯಿ ಅನ್ನೋವಂಥದ್ದು ಹೋಗಿದೆ. ಅದು ಯಾವ ಥರ ಹೋಯಿತು ಏನು ಅನ್ನೋದನ್ನು ನಾನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ನಮ್ಮ ಅಕ್ಕಪಕ್ಕದಲ್ಲಿನೇ ಈ ಥರ ಸ ಮೋಸ ಮಾಡೋರು ಇರ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿನ್ನೆ ಅವರಿಗೆ ಸುಮಾರು ಒಂದು ಗಂಟೆ ಏಳು ನಿಮಿಷಕ್ಕೆ ಕಾಲ್ ಅನ್ನೋವಂಥದ್ದು ಬಂದಿದೆ. ಅವ್ರ ಫೋನಲ್ಲಿ ಟ್ರೂ ಕಾಲರ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದ್ರ ಬಗ್ಗೆ ಅವ್ರಿಗೆ ಚೆನ್ನಾಗಿ ಮಾಹಿತಿ ಕೂಡ ಇಲ್ಲ ಅನಿಸುತ್ತೆ. ಅವರು ಹಾಯ್ ಅಂತೇಳಿ ಒಂದು ಮೆಸೇಜನ್ನು ಫಸ್ಟು ಅವರು ಮಾತಾಡ್ತಾರೆ ಇವ್ರ ಜೊತೆಯಲ್ಲಿ. ಅವ್ರ ಹೆಸರನ್ನೆಲ್ಲ ಕೇಳ್ತಾರೆ, ನೀವು ವರ್ಕ್ ಫ್ರಮ್ ಹೋಮ್ಗೆ ಜಾಯಿನ್ ಆಗಿದ್ರ ಅಂತ. ಇವರು ಆಗಿದ್ದೀವಿ ಅಂತ ಹೇಳ್ತಾರೆ. ನೀವು ಆ ಕಂಪ್ನಿ ಮುಂಚೋಗಿ ಫ್ರಾಡ್ ಆಗಿದೆ ಆ ಕಂಪ್ನಿ, ನಾವು ಆ ಕಂಪ್ನಿಯನ್ನು ಟೇಕ್ ಓವರ್ ತೊಗೊಳ್ತಾ ಇದ್ದೀವಿ. ನಾವು ಕರ್ನಾಟಕ ಬ್ಯಾಂಕ್ ಕೂಡ ನಾನಿಲ್ಲಿ ಲಿಂಕನ್ನು ಕಳಿಸ್ತೀನಿ ನೋಡಿ. ಅವ್ರು ಈ ಥರ ಒಂದು ಲಿಂಕನ್ನು ಹಾಕ್ತಾರೆ. ಈ ಥರ ಆಗಿದೆ. ಇವಾಗ ನಿಮಗೂ ಬ್ಯಾಂಕನ್ನೇ ನಿಮ್ಮ ದುಡ್ಡನ್ನು ಕಟ್ಕೊಡ್ತಾ ಇದೆ. ಒನ್ ಇಯರಿಂದ ನಿಮಗೆ ಟ್ವೆಂಟಿ ತೌಸಂಡ್ ಸ್ಯಾಲ್ರಿ ಕೊಡಬೇಕು ಅಂಥೇಳಿ ನಿಮ್ಮ ಹೆಸರು ಕೂಡ ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳ್ತಾರೆ. ಹೇಳಿದ್ದಕ್ಕೆ ಇವರು ಅವ್ರೇನು ಹೇಳ್ತಾರೆ ಅಂತಂದರೆ, ನೀವು ಮೊದಲಿಗೆ ಜಿ ಎಸ್ ಟಿ ಪೇ ಅಂತೇಳಿ ತೌಸಂಡ್ ರುಪೀಸ್ ಪೇ ಮಾಡಬೇಕಾಗತ್ತೆ. ನಾವು ಒಂದು ಸ್ಕ್ಯಾ ಹಾಯ್ ಅಂಥೇಳಿ ಒಂದು ಮೆಸೇಜನ್ನು ಕಳಿಸ್ತೀವಿ, ಆಮೇಲೆ ಒಂದು ಸ್ಕ್ಯಾನರನ್ನು ಕಳಿಸ್ತೀವಿ ಅಂತೇಳಿ ಹೇಳ್ತಾರೆ. ಇವರು ಇಲ್ಲ ನನ್ನ ಹತ್ರಕ್ಕೆ ದುಡ್ಡಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಅವರು ತುಂಬ ನೀವು ಒಂದು ಸ ತೌಸಂಡ್ಗೋಸ್ಕರ ಏನಕ್ಕೆ ನಿಮ್ಮದು ಟ್ವೆಂಟಿ ಕೆನ ಬಿಡ್ತೀರಿ ಅಂಥೇಳಿ ಅವರು ರಿಕ್ವೆಸ್ಟನ್ನು ಮಾಡ್ಕೊತಾರೆ. ಹಾಗಾಗಿ ಇವರು ತಮಗೆ ಗೊತ್ತಿರೋದಿಲ್ಲ, ಒಂದು ಗ್ರಾಸರಿ ಅಂಗಡಿನಲ್ಲಿ ಹೋಗ್ಬಿಟ್ಟು ಆ ಒಂದು ತೌಸಂಡ್ ರುಪೀಸನ್ನು ಇವ್ರಿಗೆ ಅವ್ರ ಕೈಲಿ ದುಡ್ಡಿಲ್ಲ ಅಂದರೂ ಅವ್ರ ಹತ್ರ ಕೇಳಿ ಹಾಕಿಸ್ತಾರೆ. ಆ ತೌಸಂಡ್ ರುಪೀಸನ್ನು ಅವರು ಹಾಕ್ಸಿದ ನಂತರದಲ್ಲಿ ಏನಾಗುತ್ತೆ ಅಂತಂದರೆ, ಓಕೆ ನಿಮಗೆ ಇವಾಗ ಇಮಿಡಿಯೇಟಾಗಿ ನೀವು ಕಾಲಲ್ಲೇ ಇರಿ ಅಂತೇಳಿ ಒಂದು ಹತ್ತು ನಿಮಿಷ ಅವರು ಕಾಲ್ ರನ್ನಲ್ಲೇ ಇರುತ್ತೆ. ಆವಾಗ ಅವರು ಏನು ಮಾಡ್ತಾರೆ ಅಂತಂದರೆ, ಒಂದು ಟೆನ್ ತೌಸಂಡ್ ಒಂದು ಫೈವ್ ತೌಸಂಡು ಫಾರ್ವರ್ಡ್ ಮಾಡಿರುವಂಥ ಮೆಸೇಜನ್ನ ಇವ್ರಿಗೆ ಹಾಕ್ತಾರೆ. ನೋಡಿ, ನಾವು ನಿಮಗೆ ಅಮೌಂಟನ್ನು ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ವಿ, ಬಟ್ ಆದರೆ ಅದು ಹೋಗ್ತಾ ಇಲ್ಲ. ಯಾಕಂತಂದರೆ ನಿಮಗೆ ಎರಡೂವರೆ ಸಾವಿರ ರೂಪಾಯಿ ನೀವು ನೀವು ಜಿ ಎಸ್ ಟಿ ಪೇ ಆಯಿತು, ಇವಾಗ ಟ್ರಾನ್ಸಾಕ್ಷನ್ ಫೀಸನ್ನು ನೀವು ಪೇ ಮಾಡಬೇಕಾಗುತ್ತೆ.
ಆವಾಗ ಮಾತ್ರ ನಿಮಗೆ ಅದು ಅಮೌಂಟ್ ಅನ್ನೋವಂಥದ್ದು ಕ್ರೆಡಿಟ್ ಆಗುತ್ತೆ ಅನ್ನೋವಂಥ ಒಂದು ಅವರು ಹೇಳ್ತಾರೆ. ಮತ್ತೆ ಅವ್ರು ಏನು ಮಾಡ್ತಾರೆ, ಇನ್ನೂ ಒಂದು ಸತಿ ನಾವು ಬೇಕಿದ್ದರೆ ಟ್ರೈ ಮಾಡ್ತೀವಿ ಅಂಥೇಳಿ ಮತ್ತೆ ಟ್ರೈ ಮಾಡಿದ್ದೀವಿ ಅಂಥೇಳಿ ಮತ್ತೆ ಟೆನ್ ತೌಸಂಡ್ ಮತ್ತು ಫೈವ್ ತೌಸಂಡನ್ನ ಅವರು ನಿಮ್ಮ ಅಮೌಂಟಿಗೆ ಹಾಕ್ತಾಯಿದ್ದೀವಿ, ಆದರೂ ಕೂಡ ಆಗ್ತಾಯಿಲ್ಲ ಅಂತಾರೆ. ಇವ್ರು ಏನು ಕೇಳ್ತಾರೆ ಅಂತಂದರೆ, ನೀವೇನು ಬರೀ ಫಾರ್ವರ್ಡ್ ಮೆಸೇಜನ್ನು ಕಳಿಸ್ತಾ ಇದ್ದೀರಲ್ಲ, ನನ್ನ ಫೋನ್ಗೆ ಒನ್ ರುಪೀಸನ್ನು ಕಳಿಸಿ ಅಂತೇಳಿ ಹೇಳ್ತಾರೆ. ಇವರು ಫೋನ್ಪೇ ಮಾಡಿ ಅಂತ ಹೇಳ್ತಾರೆ. ಅವರು ಆ ಥರ ಎಲ್ಲ ನಮ್ಮ ಬ್ಯಾಂಕಲ್ಲೆಲ್ಲ ಆ ಥರ ಫೆಸಿಲಿಟಿ ಇರೋದಿಲ್ಲ, ನಾವು ಪರ್ಸ್ನಲ್ ಅಮ್ಮೋ ಈ ಫೋನ್ ಆಯಿತು ಏನಾಯಿತು ನಾವು ಮುಟ್ಟೋ ಹಾಗಿಲ್ಲ, ಇಲ್ಲಿ ಸಿ ಸಿ ಕ್ಯಾಮ್ರಾಗಳಿರ್ತವೆ, ನಾವು ಲ್ಯಾಪ್ಟಾಪಲ್ಲಿ ಮಾತ್ರನೇ ಈ ಥರ ಫಾರ್ವರ್ಡ್ ಮಾಡೋಕ್ಕಾಗೋದು ಅಂತ ಹೇಳ್ತಾರೆ. ಅವರು ಕೂಡ ಅಲ್ಲಿ ಅಕ್ಕಪಕ್ಕದವ್ರನ್ನ ವಿಚಾರಿಸ್ತಾರೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಅಂಥೇಳಿ ಅಕ್ಕಪಕ್ಕದವ್ರು ಯಾರೂ ಕೂಡ ಅವ್ರಿಗೆ ಏನು ಹೇಳೋದಿಲ್ಲ. ಆದ್ರೂ ಅವ್ರು ಏನು ಮಾಡ್ತಾರೆ, ಮತ್ತೆ ತೌಸಂಡ್ ರುಪೀಸ್ ಕಟ್ಟಿದರೆ ಸಾಕು ನಿಮಗೆ, ಇವಾಗ ಆವಾಗಲೇ ತೌಸಂಡ್ ಕಟ್ಟಿದ್ದೀರಿ. ಮತ್ತು ಅವರು ಇವ್ರಿಗೆ ತುಂಬ ಡೌಟ್ಸ್ ಬಂದು ಇವರು ಮತ್ತೆ ಕೇಳ್ತಾರೆ. ಕೇಳಿರೋದಕ್ಕೆ ನೋಡಿ ಯಾರ್ದೋ ಅವರು ಸ್ಕ್ರೀನ್ಶಾಟ್ ನೋಡಿ ನಿಮಗೊಬ್ಬರಿಗೆ ಅಲ್ಲ, ಮತ್ತೆ ಕೂಡ ನಾವಿಲ್ಲಿ ಟೂ ತೌಸಂಡ್ ರುಪೀಸು ಪೇಡ್ ಅಂತ ಅನ್ನೋವಂಥದ್ದನ್ನು ಅವರು ಇಲ್ಲಿ ಕಳಿಸ್ತಾರೆ. ನೋಡಿ ನಮ್ಮ ಇದಕ್ಕೆ ಅವರು ಪೇ ಮಾಡಿದ್ದಾರೆ ಅಂಥೇಳಿ ಇವ್ರಿಗೆ ಮತ್ತೆ ಒಂದು ಸ್ಕ್ರೀನ್ಶಾಟನ್ನು ಕಳಿಸ್ತಾರೆ. ಇವರು ಆ ಸ್ಕ್ರೀನ್ಶಾಟನ್ನು ನೋಡಿಬಿಟ್ಟು ಹೌದು ನನಗೂ ಇದು, ಮತ್ತು ಅವ್ರ ಜೊತೆಯಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ ಇವ್ರಿಗೂ ತೌಸಂಡ್ ರುಪೀಸ್ ಕಳಿಸ್ಬಿಟ್ಟು ಮತ್ತು ಯಾರು ಅಮೌಂಟನ್ನು ವಿತ್ಡ್ರಾ ಮಾಡ್ಕೊಂಡಿದ್ದಾರಲ್ಲ ಅವ್ರಿಗೆ ಕಾಲ್ ಮಾಡಿ ಕೊಡು ಅಂತ ಕೇಳ್ತಾರೆ. ಅವರು ಅವ್ರ ಹೆಸರನ್ನು ಕೂಡ ಹೇಳ್ತಾರೆ. ಅವ್ರ ಹೆಸರನ್ನು ಹೇಳಿಬಿಟ್ಟು ಅವರು ಹೌದು ನಮಗೆ ಟ್ವೆಂಟಿ ಕೆ ಟ್ರಾನ್ಸ್ಫರ್ ಆಯಿತು, ನಾವು ತ್ರೀ ತೌಸಂಡ್ ಪೇ ಮಾಡಿದ್ವಿ, ಟ್ವೆಂಟಿ ತೌ ಅವರು ಹೇಳಿದ್ರು ಸ್ಟೆಪ್ ಬೈ ಸ್ಟೆಪ್ಪು ನಾವು ತ್ರೀ ತೌಸಂಡ್ ಪೇ ಮಾಡಿದ್ದಕ್ಕೆ ನಮಗೆ ಟ್ವೆಂಟಿ ಕೆ ಬಂದಿದೆ ನಮ್ಮ ತಂದೆ ಅಕೌಂಟ್ಗೆ ಅಂಥೇಳಿ ಆ ಹುಡುಗಿ ಹೇಳಿಬಿಟ್ಟು ನಾನು ಕಾಲೇಜಲ್ಲಿದ್ದೀನಿ ಅಂಥೇಳಿ ಫೋನ್ ಕಟ್ ಮಾಡ್ತಾರೆ. ನೋಡಿ ಅವರು ನಮ್ಮ ಸ್ನೇಹಿತರು ನನಗೆ ಕಳಿಸಿದಾಗ ನಾನು ಚೆಕ್ ಮಾಡಿದಾಗ ಈ ರೀತಿಯಾಗಿ ಅದು ಟ್ರೂ ಕಾಲರಲ್ಲಿ ಈ ರೀತಿಯಾಗಿ ತೋರಿಸ್ತಾ ಇತ್ತು. G S T fair amount fraud calls ಅಂತಲೇ ಅದು ಬಂದಿರೋದು. ಬಟ್ ಆದರೆ ಅವರು ನಮ್ಮ ಸ್ನೇಹಿತರು ಯಾವ ರೀತಿಯಾಗಿ ಇವರಿಗೆ ಅಮೌಂಟನ್ನು ಸ್ಟೆಪ್ ಬೈ ಸ್ಟೆಪ್ಪು ಈ ಥರ ಹಾಕ್ತಾ ಬಂದಿದ್ದಾರೆ. ಯಾಕಂದರೆ ನೀವು ಲೇಟ್ ಆಯಿತು ಅಂಥೇಳಿ ಇದೇ ರೀತಿಯೇ ಅವರು ಅಮೌಂಟನ್ನು ಐನೂರು ಸಾವಿರ ಐನೂರು ಸಾವಿರ ಐನೂರು ಸಾವಿರ ಟೆನ್ ತೌಸಂಡ್ ಆಗೋವರೆಗೂ ಅವರು ಹಾಕಿಸ್ಕೊಂಡಿದ್ದಾರೆ. ಇದೇ ನಂಬರ್ ನೋಡಿ, ಏನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಲ್ವ, ಅವರು ಸುಮಾರು ಇವ್ರ ಜೊತೆಗೆ ಒಂದು ಗಂಟೆ ಎರಡು ನಿಮಿಷದಿಂದ ನಾಲ್ಕು ಗಂಟೆ ನಲ್ವತ್ತೈದು ನಿಮಿಷದವರೆಗೂ ಇದ್ದಾರೆ. ನನಗೆ ಒಂದು ಎರಡು ನಂಬರನ್ನು ಅವರು ಕಳಿಸ್ಕೊಟ್ಟಿದ್ದಾರೆ. ಇದು ಇದು ಒಂದು ನಂಬರು, ಒಂದು ಲೇಡ್ ಇವರು ಒಂದು ಐದು ಜನದ ಗ್ರೂಪ್ ಅನಿಸುತ್ತೆ. ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರು ತೌಸಂಡ್ ಕೇಳಿ ಫೋನ್ ಕಟ್ಟನ್ನು ಮಾಡ್ತಾರೆ, ಅಮೌಂಟನ್ನು ಟ್ರಾನ್ಸ್ಫರ್ ಮಾಡ್ತೀನಿ ಅಂತೇಳಿ. ನೆಕ್ಸ್ಟು ಇನ್ನೊಬ್ಬರು ಬಂದುಬಿಟ್ಟು ಟೂ ತೌಸಂಡ್ ಫೈವ್ ಹಂಡ್ರೆಡನ್ನು ಕೇಳ್ತಾರೆ. ನೆಕ್ಸ್ಟು ಇನ್ನೊಬ್ಬರು ಹುಡುಗ ಮಾತಾಡ್ತಾನೆ, ಹುಡುಗ ಮಾತಾಡಿ ಮತ್ತೆ ನಿಮಗೆ ತೌಸಂಡ್ ರುಪೀಸನ್ನು ಕೇಳ್ತಾರೆ. ಅವ್ರದ್ದು ಫೋನ್ ಕಾಲ್ ಕಟ್ಟಾಗುತ್ತೆ. ಮತ್ತೆ ಇನ್ನೊಬ್ಬನ ಮಾಡಿಬಿಟ್ಟು ಇವಾಗ ಕೊನೆಯಲ್ಲಿ ಅವ್ರ ಪರಿಸ್ಥಿತಿ ಏನಾಯ್ತು ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ ನೋಡಿ. ಅವರು ಮನೆಯಲ್ಲಿ ಚೆನ್ನಾಗಿ ಜಗಳ ಆಗ್ಬಿಟ್ಟು ನಿನಗೆ ಮನೆ ಕೊಟ್ಟಿರೋ ದುಡ್ಡು ಅಂತೇಳಿ ಅವ್ರ ಗಂಡ ಚೆನ್ನಾಗಿ ಅವ್ರನ್ನ ಹೊಡೆದ್ಬಿಟ್ಟು ಹಾಸ್ಪಿಟ್ಲಲ್ಲಿ ಅಡ್ಮಿಟನ್ನು ಮಾಡಿದ್ದಾರೆ. ಯಾರೆಲ್ಲ ಗೃಹಿಣಿಯರು ಮನೆಯಲ್ಲಿದ್ದೀರೋ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ಹೇಳ್ಕೊಳ್ತೀನಿ. ಯಾಕಂದರೆ ಇವಾಗ ನಮ್ಮ ಸ್ನೇಹಿತರಿಗಾಗಿರುವಂಥದ್ದು ನಿಮ್ಗೆ ಯಾರಿಗೂ ಆಗಬಾರ್ದು. ಇದನ್ನು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ. ಇದನ್ನು ಯಾರೂ ಕೂಡ ಅಷ್ಟೇ ನಿಮಗೆ ವರ್ಕ್ ಫ್ರಮ್ ಹೋಮಿಂದ ಅದು ದುಡ್ಡು ಬಂದಿದೆ ಬರುತ್ತೆ ಅನ್ನೋದು ಅದೆಲ್ಲ ಸುಳ್ಳು.